ಮೇಡಮ್, ಇವತ್ತು ಮೊದಲನೇ ದಿನ, ನವರಾತ್ರಿಯ ಮೊದಲನೇ ದಿನ ಆಗಿರೋದ್ರಿಂದ ಏನನ್ನ ದೇವಿಗೆ ನೈವೇದ್ಯ ಇಟ್ಟು ಆರಾಧನೆ ಮಾಡಿದ್ರೆ ಒಳಿತು ಅಂತ ಹೇಳ್ತೀರಾ?
ಇವತ್ತು ಮೊದಲನೇ ದಿನ ಕನ್ಯಾ ರಾಶಿ ಹಸ್ತಾನ ಕನ್ಯಾ ರಾಶಿ ಆಗಿರೋದ್ರಿಂದ ನೋಡಿ, ಇವತ್ತು ಸಕ್ಕರೆ ಮತ್ತು ಅಕ್ಕಿ, ಸಕ್ಕರೆ ಮತ್ತು ತುಪ್ಪವನ್ನು ಬೆರೆಸಿ ಪೊಂಗಲ್ ಮಾಡಿ, ಸಕ್ಕರೆ ಪೊಂಗಲ್ ಮಾಡಿ ನೈವೇದ್ಯಕ್ಕಿಟ್ಟರೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಅದನ್ನು ನೀವು ಮನೆ ಮಂದಿ ಎಲ್ಲ ತಿನ್ನಬೇಕು. ಮನೆ ಮಂದಿ ಎಲ್ಲ ತಿಂದರೆ ಅತಿ ಹೆಚ್ಚು ಒಳ್ಳೆಯದಾಗುತ್ತೆ. ಯಾಕಂದರೆ ಅದನ್ನು ದೇವ್ರ ಮುಂದೆ ಇಟ್ಟು ನೀವು ಪೂಜೆ ಮಾಡಿ ನಿಮ್ಗೆ ಏನೇನು ಕೋರಿಕೆ ಬೇಕು ಎಲ್ಲವನ್ನು ಕೇಳ್ಕೊಂಡಿರ್ತೀರ. ಎಂಥವರಾದರೂ ಇವತ್ತು ನೋಡಿ, ಕೆಲವರೆಲ್ಲ ಪಾಪ ಬೆಳಗ್ಗೆಯಿಂದ ರಾತ್ರಿವರೆಗೂ ಉಪವಾಸ ಇರ್ತಾರೆ. ಅದರಲ್ಲೂ ದೇವಿ ಪೂಜೆ ತುಂಬ ಸೂಕ್ತ. ಅಂದರೆ ಈ ನವರಾತ್ರಿಯಲ್ಲಿ ಸಂಜೆ ಪೂಜೆ ತುಂಬ ಒಳ್ಳೆಯದು, ಸಂಜೆ ಪೂಜೆ ಒಳ್ಳೆಯದು. ಮತ್ತು ಮುಖ್ಯವಾಗಿ ದೇವಿ ಪೂಜೆ ಮಾಡಿರೋರು ಯಾರ್ಯಾರೆಲ್ಲ ನಿಮ್ಮ ಮನೆಯಲ್ಲಿ ದೇವಿ ಪೂಜೆ ಮಾಡ್ತಿರ್ತೀರ ಅವರೆಲ್ಲರೂ ಕೂಡ ಈ 9 ದಿನನೂ ನಿಮ್ಮ ಮನೆಯ ವಾಸ್ಕಲ್ ಏನಿದೆ, ದಿನಾನು ನಿಮ್ಮ ಮನೆಯ ವಾಸ್ಕಲ್ನ ತೊಳೆದು ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಅದಕ್ಕೆ ಹೂವು ಇಟ್ಟು ಪೂಜೆ ಮಾಡಿ ಅದನ್ನು ನೀವು 9 ದಿನ ಕೂಡ ಮಾಡ್ತಾ ಬಂದರೆ ಖಂಡಿತ ಒಳ್ಳೆಯದಾಗುತ್ತೆ. ನಿಮ್ಮ ಕೋರಿಕೆ ಏನಿದೆ ಅದನ್ನು ಇವತ್ತು ಸಂಕಲ್ಪ ಮಾಡ್ಕೊಳ್ಳಿ. ಈ 9 ದಿನ 10 ದಿನ ಅಷ್ಟರಲ್ಲಿ ನನಗೆ ಈ ಕೋರಿಕೆ ಆಗಬೇಕು ಅಂತ ಒಂದು ಸಂಕಲ್ಪ ಮಾಡಿಕೊಂಡು ಅದ್ರ ಬಗ್ಗೆನೇ ನೀವು ಡೈಲಿ ನೀವು ದೇವ್ರನ್ನ ಕೇಳ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಜೊತೆಗೆ ನೋಡಿ, ಇವತ್ತು ಮಧು ಮತ್ತು ಕೈಟಭ ಎರಡು ರಾಕ್ಷಸರನ್ನ, ಇಬ್ಬರು ರಾಕ್ಷಸರನ್ನ ಸಂಹಾರ ಮಾಡಿರುವಂತಹ ಯೋಗ ನಿದ್ರಾದೇವಿ ಶೈಲಪುತ್ರಿ ಆಗಿರೋದ್ರಿಂದ ಸೊ ಇವತ್ತು ಮಧು ಅಂತ ಅಂದರೆ ಒಂದು ಜೇನು ಆಯಿತಾ, ಮಧು ಅಂದರೆ ಜೇನು, ಕೈಟಭ ಅಂತಂದರೆ ಹುಳು. ಸೊ ಜೇನು ಮತ್ತು ಹುಳುವನ್ನು ಸಂಹಾರ ಮಾಡೋದ್ರಿಂದ ಪ್ರತಿಯೊಬ್ಬರೂ ಇವತ್ತು ಒಂದು ಸ್ಪೂನು ಜೇನುತುಪ್ಪವನ್ನು ನೀವು ಸೇವಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಇವತ್ತು ಬೆಳಗ್ಗೆ ಆಗಿರ್ಬೋದು, ಸಂಜೆ ಆಗಿರ್ಬೋದು, ಕೆಲವರು ಉಪವಾಸ ಇರ್ತೀರಾ, ಪೂಜೆ ಮಾಡಿ ಸಾಯಂಕಾಲ ಏನಾದರೂ ತಗೊಳ್ತೀರಾ ಆಹಾರ. ಹಾಗಾಗಿ ಇವತ್ತು ಸಂಜೆ ಒಳಗಡೆ ಒಂದು ಸ್ಪೂನು ಜೇನುತುಪ್ಪವನ್ನು ಪ್ರತಿಯೊಬ್ಬರು ಸೇವಿಸಿ. ಇವತ್ತಿನ ಒಂದು ಟಿಪ್ಸು ಇದೇ ಇರುತ್ತೆ. ಆ ಒಂದು ಸ್ಪೂನ್ ಜೇನುತುಪ್ಪ ನಿಮ್ಮಲ್ಲಿ ಎಲ್ಲೋ ಒಂದು ಕಡೆ ನಿಮ್ಮಲ್ಲಿ ಶಕ್ತಿ ಚೈತನ್ಯವನ್ನು ತುಂಬುತ್ತೆ. ಮತ್ತು ಇವತ್ತಿನ ದಿನ ಅದನ್ನು ಪ್ರತಿಯೊಬ್ಬರು ಸೇವಿಸಲೇಬೇಕು. ಅದರಿಂದ ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ಯಾಕಂದರೆ ಇವತ್ತು ಸಂಹಾರ ಆಗಿರೋದೇ ಆ ಇಬ್ಬರು ರಾಕ್ಷಸರು. ಅವರ ಸಂಹಾರದಿಂದ ನಮ್ಮ, ಯಾಕಂದರೆ ಯಾವುದೋ ಒಂದು ಏಳಿಗೆಗೋಸ್ಕರ ಪ್ರತಿಯೊಬ್ಬರೂ ನಮ್ಮ ದೇವಾನ್ ದೇವತೆಗಳು ಸಂಹಾರ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅದರಲ್ಲಿ ಇವತ್ತಿನ ದಿನ ಜೇನು ಅನ್ನೋದು ತುಂಬ ಮುಖ್ಯ. ಸೊ ಈ ಜೇನುತುಪ್ಪವನ್ನು ಪ್ರತಿಯೊಬ್ಬರು ಸೇವಿಸಿ ಒಳ್ಳೆಯದಾಗತ್ತೆ ನಿಮಗೆ.
ಓಕೆ, ದೇವಿಯ ಮುಂದೆ ಯಾವ ಮಂತ್ರ ಪಠನೆ ಮಾಡಿದ್ರೆ ಒಳಿತು ಅಂತೀರಾ?
ನೋಡಿ, ಇವತ್ತು ಶೈಲಪುತ್ರಿ ಅಂತ ಹೇಳಿದೆ. ಸೊ ನಾನು ಅದಕ್ಕೆ ಸಂಬಂಧಿಸಿರ್ತಕ್ಕಂಥ ನಿಮಗೆ ಬರಲಿಲ್ಲ ಅಂತಂದರೆ ಓಂ ಶೈಲಪುತ್ರಾಯ ನಮಃ ಅಂತ ಹೇಳ್ಕೊಳ್ಬೋದು, ಅಥವಾ ದೇವಿಯ ಲಲಿತ ಸಹಸ್ರನಾಮ ಆಗಿರ್ಬೋದು, ಅಥವಾ ದೇವಿ ಪಾರಾಯಣ ಆಗಿರ್ಬೋದು. ಇದನ್ನು ನೀವು ನಿಮ್ಮ ಮನೇಲಿ ಇವಾಗ, ಯಾಕಂದರೆ ಇವಾಗೆಲ್ಲ ಪ್ಲೇ ಮಾಡ್ಕೊಳ್ತೀರಾ, ಒಂದು ಇದರಲ್ಲಿ ಹಾಕ್ಕೊಂಡು ಪ್ಲೇ ಮಾಡಿ ಕೇಳಿದ್ರೂ ಕೂಡ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಅಷ್ಟೋತ್ತರ, ಶತನಾಮಾವಳಿ, ಈ ರೀತಿ ದುರ್ಗಾದೇವಿಗೆ ಸಂಬಂಧಪಟ್ಟಂತಹ ಯಾವುದೇ ಒಂದು ಸ್ತೋತ್ರವನ್ನು ಕಿವಿಯಲ್ಲಿ ಕೇಳಿದ್ರೂ ಕೂಡ ಒಳ್ಳೆಯದಾಗುತ್ತೆ. ಅದರಲ್ಲೂ ಲಲಿತ ಸಹಸ್ರನಾಮವನ್ನು ಅತಿ ಹೆಚ್ಚು ನೀವು 9 ದಿನನೂ ಪಠನೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಮನೇಲಿ ನೀವು ಹೇಳೋಕ್ಕಾಗಿಲ್ಲ ಅಂತಂದರೂ ಆ ಮನೆಯಲ್ಲಿ ಆ ಶಬ್ದ ಇದು ಬರ್ತಾ ಇದ್ರೇ ಮನೇಲಿ ತುಂಬ ಪಾಸಿಟಿವ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಓಕೆ, ನಮ್ಮೊಟ್ಟಿಗೆ ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ,
You
ನಮಸ್ತೆ, ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ಮಂಜುಳಾ ಮೇಡಮ್, ಮೈಸೂರಿಂದ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್.
ಹುಟ್ಟಿದ ದಿನಾಂಕ ಮತ್ತೆ ಸಮಯನ ಹೇಳಿ.
ಇಲ್ಲ ಮೇಡಮ್, ಅದು ರಾಶಿ ಹೇಳ್ತೀನಿ. ಸಿಂಹ ರಾಶಿ, ಮಕ ನಕ್ಷತ್ರ.
ಓಕೆ, ಸಿಂಹರಾಶಿ, ಮಕರ ನಕ್ಷತ್ರ.
ಮಕ ನಕ್ಷತ್ರ. ಅಮ್ಮ ನಮಸ್ತೆ.
ನಮಸ್ತೆ ಮೇಡಮ್, ತುಂಬ ಚೆನ್ನಾಗಿ ಬರ್ತಾ ಇದೆ ನಿಮ್ಮ ಪ್ರೋಗ್ರಾಮು.
Thank you madam. ನೋಡ್ತಾ ಇದ್ದೀರಾ ಪ್ರೋಗ್ರಾಮು?
ಹ್ಞೂ ಮೇಡಮ್, ನಾವು ಗಾರ್ಮೆಂಟ್ಸ್ಗೆ ಹೋಗೋದು 8 ಗಂಟೆ, 8:15, 7:30ಗೆ ಹಾಕ್ಬಿಟ್ರೆ ಕೇಳ್ತಾ ಇರ್ತೀವಿ ನಿಮ್ಮ ಮಾತುಗಳು.
ತುಂಬ ಧನ್ಯವಾದ, ತುಂಬ ಖುಷಿ ಆಯಿತು ನಿಮ್ಮ ಮಾತು ಕೇಳಿ.
ಮನೆಗೆಲ್ಲ ಡಬ್ಲ್ಯೂ ಎಲ್ಲ ಬರಿಬೇಕು, ಅದೆಲ್ಲ ಒಳ್ಳೇದಾಗುತ್ತೆ, ಅವೆಲ್ಲ ನೋಡ್ತಾ ಇರ್ತೀವಿ ಮೇಡಮ್.
ಹೌದು, ಪ್ರತಿದಿನ ಮಾಡಿ ಅಮ್ಮ. ಒಂದು ದಿನ ಮಾಡಿಬಿಟ್ಟು ನೀವು ನನಗೆ ರಿಸಲ್ಟ್ ಬರಲಿಲ್ಲ ಅಂತ ಅಂದ್ಕೊಳ್ಬೇಡಿ. ನಾನು ಏನಾದರೂ ಒಂದು ಟಿಪ್ಸ್ ಕೊಟ್ಟಿದ್ದರೆ ಖಂಡಿತ ಒಂದು ವಾರ 15 ದಿನ ಮಾಡಿ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ.